ನಮಸ್ಕಾರ, DV news Karnataka, ನಾನು ಶಂಕರ್ ತೋಂಟಾಪುರ.
ಅಂಗನವಾಡಿ ನೌಕರರನ್ನು ಬೀದಿಗಿಳಿಸಿರುವ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಂಗನವಾಡಿ ನೌಕರರನ್ನು ಬೀದಿಗಿಳಿಸಿರುವ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರಾಜ್ಯ ಸಮಿತಿಯ ಕರೆಯ ಮೇರೆಗೆ ಇವತ್ತಿನ ದಿವಸ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಒಂದು ಅಹೋರಾತ್ರಿ ಪ್ರತಿಭಟನೆಯನ್ನು ಹಮ್ಮಿಕೊಂಡದಾಗಿದೆ. ಈ ಒಂದು ಹೋರಾಟದ ಪ್ರಮುಖ ಬೇಡಿಕೆಗಳೇನಪ್ಪ ಅಂತ ಕೇಳಿದರೆ, ಇವತ್ತಿನ ದಿವಸ ಗುಜರಾತ್ ಹೈಕೋರ್ಟ್ ಗ್ರ್ಯಾಚುಯಿಟಿಗೂ ಕೂಡ ಆದೇಶ ಮಾಡಿದೆ. ಆ ಗ್ರ್ಯಾಚುಯಿಟಿ ನಮ್ಮ ಕರ್ನಾಟಕದಲ್ಲಿ ನಾವು ಹೋರಾಟ ಮಾಡಿದಾಗ ಸರ್ಕಾರ ನಿಮಗೂ ಕೂಡ ಗ್ರ್ಯಾಚುಯಿಟಿ ನಾವು ಕೊಡ್ತೀವಿ ಅಂತ ಹೇಳಿ ಕೇಶಂತ್ರ ಅನುದಾನವನ್ನು ತೆಗೆದಿಟ್ಟಿದಾಗಿದೆ ಅಂತ ಹೇಳ್ಯದ. ಇಲ್ಲಿವರೆಗೂ ನಿವೃತ್ತಿ ಆದಂಥ ಯಾವ ಕಾರ್ಯಕರ್ತೆಯರಿಗೂ ಕೂಡ 1 ರೂಪಾಯಿನ ಗ್ರ್ಯಾಚುಯಿಟಿ ಹಣ ಬಂದಿಲ್ಲ. ಅದನ್ನು ಶೀಘ್ರವಾಗಿ ಗ್ರ್ಯಾಚುಯಿಟಿ ಹಣವನ್ನು ಬಿಡುಗಡೆ ಮಾಡಬೇಕಂತ ಹೇಳ್ಕೊಂಡು, ಮತ್ತು ಅದೇ ರೀತಿಯಾಗಿ ಅದೇ ಗುಜರಾತ್ ಹೈಕೋರ್ಟ್ ಏನಪ್ಪ ಅಂತ ಕೇಳಿದರೆ, ಅಂಗನವಾಡಿ ನೌಕರರಿಗೆ 3 ಮತ್ತು 4ನೇ ದರ್ಜೆಯ ನೌಕರರಂತ ಪರಿಗಣನೆ ಮಾಡಿ ಆದೇಶವನ್ನು ಕೊಡಬೇಕಂತ ಹೇಳಿದ. ಅದನ್ನು ಸಹಿತ ನಾವು ಈ ನಮ್ಮ ರಾಜ್ಯ ಸರ್ಕಾರಕ್ಕೆ ಅದೇ ಮಾದರಿಯಲ್ಲಿ ನಮಗೂ 3 ಮತ್ತು 4ನೇ ದರ್ಜೆ ನೌಕರರಂತ ಪರಿಗಣನೆ ಮಾಡಬೇಕು ಅಂತ ಕೇಳಿಕೊಂಡು ಈ ಒಂದು ಅಹೋರಾತ್ರಿ ಹೋರಾಟವನ್ನು ಭಾಗವಹಿಸಿದ್ದೇವೆ ಎಲ್ಲರೂ. ಈ ಒಂದು ಹೋರಾಟವು CIT ನೇತೃತ್ವದಲ್ಲಿ ಆಗಿರೋದ್ರಿಂದ ನಮ್ಮ ಬೆಳಗಾವಿ ಜಿಲ್ಲಾ ಸಮಿತಿಯ ನೇತೃತ್ವದಲ್ಲಿ ಕೂಡ ಬೆಳಗಾವಿ ಅಧಿವೇಶನ ನಡೆಯುವಂತಹ ಸ್ಥಳದಲ್ಲಿ ಕೂಡ ಈ ಒಂದು ಹೋರಾಟವನ್ನು ನಾವು ಅಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಮತ್ತು ಅಷ್ಟಲ್ಲದೆ ಈಗ ಅಂಗನವಾಡಿ ನೌಕರರಿಗೂ ಏನಪ್ಪಾ ಅಂತಂದ್ರೆ BLO ಕೆಲಸವನ್ನ ನೇಮಿಸಿದ್ದಾರೆ. ಈ BLO ಕೆಲಸದಿಂದ ಮಕ್ಕಳಿಗೆ ಶಾಲಾ ಪೂರ್ವ ಶಿಕ್ಷಣ ಕೊಡಲು ನಮಗೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ತೊಂದರೆ ಆಗ್ತದ. ಆದ್ರಿಂದ ಅಂಗನವಾಡಿ ನೌಕರರು ಕೂಡ BLO ಕೆಲಸದಿಂದ ಕೈ ಬಿಡಬೇಕು. ಮತ್ತು ಅಷ್ಟಲ್ಲದೆ ಇವತ್ತಿನ ದಿವಸ ಅಂಗನವಾಡಿ ಮಕ್ಕಳ ರಕ್ಷಣೆಗಾಗಿ ಮತ್ತೆ ಉಳಿವಿಗಾಗಿಯೂ ಸಹಿತ ಏನಂತ ಪೌಷ್ಟಿಕ ಆಹಾರದ ಬದಲಾಗಿ ಪೂರ್ಣ ಪ್ರಮಾಣದ ಆಹಾರವನ್ನು ಕೂಡ ಸರ್ಕಾರ ಕೊಡುವಂಥದ್ದು ಆಗಬೇಕಂತ ಕೇಳ್ಕೊಂಡು ಇವತ್ತಿನ ದಿವಸ ಅಹೋರಾತ್ರಿ ಧರಣಿಯಲ್ಲಿ ನಮ್ಮ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಭಾಗವಹಿಸಿದ್ದೇವೆ. ನಾನು ಅಶ್ವಿನಿ ತಳವಾರ, ಅಂಗನವಾಡಿ ನೌಕರರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಗುಜರಾತ್ ಕೋರ್ಟ್ ಆದೇಶದ ಪ್ರಕಾರ ಅಂಗನವಾಡಿ ನೌಕರನ್ನ ಕಾಯಂ ಮಾಡಲೇಬೇಕು. ಅಂಗನವಾಡಿ ನೌಕರನ್ನ ಸಿ ಮತ್ತು ಡಿ ದರ್ಜೆಯ ನೌಕರೆಂದು ಪರಿಗಣಿಸಲೇಬೇಕು. ಅಂಗನವಾಡಿ ನೌಕರಿಗೆ ಕನಿಷ್ಠ ವೇತನ 26,000 ರೂಪಾಯಿ ಮಾಡಲೇಬೇಕು.